ಫ್ರೆಂಡ್ಸ್, ಸಂಕೀರ್ತಿ ಕ್ಲಾಸ್ಗೆ ನಿಮಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಗಾಂಧೀಜಿಯವರು ಅಸಹಕಾರ ಚಳುವಳಿಯನ್ನು ಹಿಂದಕ್ಕೆ ತೆಗೆದುಕೊಳ್ಳಲು ಪ್ರಮುಖವಾದಂತಹ ಒಂದು ಘಟನೆಯ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆ ಘಟನೆ ಬೇರೆ ಯಾವುದೂ ಅಲ್ಲ, ಅದೇ ಚೌರಿ ಚೌರ ಘಟನೆಯಾಗಿದೆ. ನೋಡಿ, ಫೆಬ್ರವರಿ ಐದು ಸಾವಿರದ ಒಂಬೈನೂರ ಇಪ್ಪತ್ತೆರಡರಂದು ಉತ್ತರ ಪ್ರದೇಶದ ಗೋರಖ್ಪುರ ಜಿಲ್ಲೆಯ ಚೌರಿ ಚೌರ ಎಂಬಲ್ಲಿ ಸುಮಾರು ಮೂರು ಸಾವಿರ ರೈತರನ್ನು ಒಳಗೊಂಡಂತಹ ಒಂದು ದೊಡ್ಡ ಗುಂಪು ಪೊಲೀಸ್ ಸ್ಟೇಷನ್ನ ಮುಂದೆ ಪ್ರತಿಭಟನೆಯನ್ನು ನಡೆಸುತ್ತಿತ್ತು. ಈ ಪ್ರತಿಭಟನೆಯ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ನೋಡಿ, ಮದ್ಯದ ಅಂಗಡಿಯ ಮುಂದೆ, ಅಂದರೆ ಮದ್ಯವನ್ನು ತಯಾರಿಸಬಾರ್ದು, ಮದ್ಯವನ್ನು ಮಾರಾಟ ಮಾಡಬಾರ್ದು, ಮದ್ಯದ ಅಂಗಡಿನ ಮುಚ್ಚಬೇಕು ಅನ್ನೋ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಹೋರಾಟಗಾರರೆಲ್ಲ ಸೇರಿ ಮದ್ಯದ ಅಂಗಡಿಯ ಮುಂದೆ ಪ್ರತಿಭಟನೆಯನ್ನು ನಡೆಸ್ತಾರೆ. ಈ ಪ್ರತಿಭಟನಾಕಾರರನ್ನು, ಕಾಂಗ್ರೆಸ್ ಹೋರಾಟಗಾರರನ್ನು ಪೊಲೀಸ್ ಅಧಿಕಾರಿಯೊಬ್ಬರು ಥಳಿಸಿದ ಕಾರಣಕ್ಕೋಸ್ಕರ ಅವರು ಪ್ರತಿರೋಧವನ್ನು ವ್ಯಕ್ತಪಡಿಸೋದಕ್ಕೆ ಮೂರು ಸಾವಿರ ರೈತರನ್ನು ಒಳಗೊಂಡಂತಹ ಒಂದು ದೊಡ್ಡ ಗುಂಪು ಪೊಲೀಸ್ ಸ್ಟೇಷನ್ನ ಮುಂದೆ ಪ್ರತಿಭಟನೆ ನಡೆಸುತ್ತೆ. ನೋಡಿ, ಇದನ್ನು ಸಹಿಸದಂತಹ ಪೊಲೀಸರು ಅಲ್ಲಿ ನೆರೆದಿದ್ದವರ ಮೇಲೆ ಗುಂಡಿನ ದಾಳಿ ಮಾಡ್ತಾರೆ, ಗುಂಡನ್ನು ಹಾರಿಸ್ತಾರೆ. ಇದು ಜನರನ್ನ, ಪ್ರತಿಭಟನಾ ನಿರತ ರೈತರನ್ನ ಮತ್ತು ಪ್ರತಿಭಟನಾಕಾರರನ್ನ ಅಥವಾ ಪ್ರತಿಭಟನಾಕಾರರನ್ನ ಕೆರಳಿಸಿತು. ಇದರಿಂದ ರೊಚ್ಚಿಗೆದ್ದಂತಹ ಪ್ರತಿಭಟನಾಕಾರರು ಪೊಲೀಸ್ ಸ್ಟೇಷನ್ನಿಗೆ ಬೆಂಕಿ ಇಟ್ಟರು. ಇದರಿಂದಾಗಿ ಪೊಲೀಸ್ ಸ್ಟೇಷನ್ನಿನಲ್ಲಿದ್ದಂತಹ ಇಪ್ಪತ್ತೆರಡು ಮಂದಿ ಪೊಲೀಸರು ಸಜೀವವಾಗಿ ಸುಟ್ಟು ಹೋದರು. ಇದೇ ರೀತಿಯ ಹಲವಾರು ಹಿಂಸಾತ್ಮಕ ಘಟನೆಗಳು ಹಲವಾರು ಕಡೆ, ಭಾರತದ ಹಲವಾರು ಕಡೆಗಳಲ್ಲಿ ನಡೆದವು. ಇದರಿಂದಾಗಿ ಬೇಸರಗೊಂಡಂತಹ ಗಾಂಧೀಜಿಯವರು, ಪರಿಸ್ಥಿತಿಯ ಗಂಭೀರತೆಯನ್ನು ಅರಿತಂತಹ ಗಾಂಧೀಜಿಯವರು ಜನರಿಗೆ ಇನ್ನೂ ಅಹಿಂಸಾತ್ಮಕ ಹೋರಾಟಕ್ಕೆ ಬೇಕಾದ ಸಿದ್ಧತೆ ಮತ್ತು ನೈತಿಕ ಶಕ್ತಿಯ ಕೊರತೆ ಇದೆ ಎಂದು ಭಾವಿಸಿ ಜನರಿಗೆ ಅಹಿಂಸಾತ್ಮಕವಾಗಿ ಹೋರಾಟ ಮಾಡಲಿಕ್ಕೆ ಅವ್ರಿಗಿನ್ನೂ ಸಿದ್ಧತೆ ಬೇಕು ಮತ್ತು ನೈತಿಕ ಶಕ್ತಿಯ ಅವಶ್ಯಕತೆ ಇದೆ ಎನ್ನುವ ಕಾರಣಕ್ಕೋಸ್ಕರ ಗಾಂಧೀಜಿಯವರು ಫೆಬ್ರವರಿ ಹನ್ನೆರಡು ಸಾವಿರದ ಒಂಬೈನೂರ ಇಪ್ಪತ್ತೆರಡರಂದು ಅಸಹಕಾರ ಹೋರಾಟವನ್ನು, ಅಸಹಕಾರ ಚಳುವಳಿಯನ್ನು ಅವರು ಹಿಂದಕ್ಕೆ ತೆಗೆದುಕೊಳ್ತಾರೆ.
ನೋಡಿ, ಈ ಒಂದು ಘಟನೆಯಿಂದ ಬೇಸರಗೊಂಡಂತಹ ಗಾಂಧೀಜಿಯವರು ಅಸಹಕಾರ ಚಳುವಳಿಯನ್ನು ಹಿಂದಕ್ಕೆ ಪಡೆದುಕೊಳ್ತಾರೆ. ಈ ಘಟನೆಗಳಿಗೆ ಈ ಘಟನೆಗೆ ಗಾಂಧೀಜಿಯವರೇ ಮುಖ್ಯ ಕಾರಣ ಎಂದು ಆರೋಪಿಸಿದ ಬ್ರಿಟಿಷ್ ಸರ್ಕಾರ ಗಾಂಧೀಜಿಯವರನ್ನು ಅವರು ಮಾರ್ಚ್ ಹತ್ತು ಸಾವಿರದ ಒಂಬೈನೂರ ಇಪ್ಪತ್ತೆರಡರಂದು ಗಾಂಧೀಜಿಯವರನ್ನು ಬಂಧಿಸಿ ಆರು ವರ್ಷಗಳ ಕಾರಾಗೃಹ ವಾಸಕ್ಕೆ ಬ್ರಿಟಿಷರು ಕಳುಹಿಸಿದರು. ಆದರೆ ಅವರನ್ನು ಅನಾರೋಗ್ಯ ಕಾರಣದಿಂದ ಎರಡು ವರ್ಷಗಳ ನಂತರ ಜೈಲಿನಿಂದ ಬಿಡುಗಡೆ ಮಾಡಲಾಯಿತು. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.